ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ತುಂಬ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ನಾನು ನನ್ನ ತಮ್ಮನ ಮನೆಗೆ ಬ್ಯಾಂಗ್ಳೂರಿಗೆ ಬಂದಿದ್ದೀನಿ. ಲಿಯಾನ್ಗೆ ಫೈವ್ ಡೇಸ್ ರಜೆ ಇತ್ತಲ್ಲ, ಬಂದಿದ್ದು ಟೂ ಡೇಸ್ ಆಯಿತು, ಬ್ಲಾಗೇ ಮಾಡಿಲ್ಲ. ನನಗೆ ಇಲ್ಲಿ ಹಲ್ಲು ತುಂಬ ನೋವು, ಅದಕ್ಕೋಸ್ಕರ ನನಗೆ ಮಾತಾಡೋಕ್ಕೂ ಆಗ್ತಾ ಇದ್ದಿಲ್ಲ, ಅದಕ್ಕೆ ನಾನು ಬ್ಲಾಗು ಮಾಡಿಲ್ಲ. ಸೊ ಇವತ್ತು ಬಂದರೆ ಸ್ಯಾಟರ್ಡೆ ಅಮಾವಾಸ್ಯೆ, ಇವತ್ತು ಬ್ಲಾಗ್ ಮಾಡ್ತಾಯಿದ್ದೀನಿ ಅಮಾವಾಸ್ಯೆ ದಿನ. ಇದು ಬೇರೆ ಕರಾಳ ಅಮಾವಾಸ್ಯೆ ಅಂತ ಮಾಡಿದ್ರೆ ಸ್ವಲ್ಪ ಬೆಟರು. ನಾನು ಪಾಪ ಮನೆಯಲ್ಲೂ ಹೇಳಿಲ್ಲ ಎದುರ್ಕೋತಾರಂತ. ಅದು ನಾನು ಫಿಲ್ ಮಾಡ್ಸಿದ್ದೀನಿ ಅಲ್ಲೂ. ಅದು ತುಂಬ ತುಂಬ ಲೈಕ್ ಒಂದು two months two three months ಆಯಿತು, ಆದರೂ ಇನ್ನು ಪೇನ್ ಬರ್ತಾಯಿದೆ. ಈಗ ಮೈಸೂರಿಗೆ ಹೋಗಿ ಒಂದ್ಸತಿ ತೋರಿಸ್ಬೇಕು. ತುಂಬ ಅಂದರೆ ನನ್ನ ಮಗ ಕಿರಿಸ್ತಾ ಇದ್ದೀನಿ. ಎಲ್ಲ ಮಲಗಿದ್ದಾರೆ, ಇವರೊಂದು ಬೇಗ ಎದ್ಬಿಟ್ಟಿದ್ದಾನೆ. ಇನ್ನು ಆರ್ ಸಿ ಬಿ ಮ್ಯಾಚ್ ಇತ್ತಲ್ಲ, ನಮ್ಮ ಆರ್ ಸಿ ಬಿ ವಿನ್ ಆಯಿತು. ಈ ಈ ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಂಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ ವೀಡಿಯೋ ಮಾಡೋಕ್ಕೆ, ಓಕೆನಾ? ಇವತ್ತು ಏನೆಲ್ಲ ಆಗುತ್ತೆ ಮನೆಯಲ್ಲಿ. ಇವತ್ತು ನಂದೇ ತಿಂಡಿ, ಇವತ್ತು ನಾನು ಗೆಂಡಡ್ಡೆ ಮಾಡ್ತಾಯಿದ್ದೀನಿ. ಅದು ತುಂಬ ಲೈಕ್ ನಮ್ಮ ಮಂಗಳೂರು ಕಡೆ ಸ್ಪೆಷಲು, ಸೊ ಅದು ಮಾಡ್ತಾಯಿದ್ದೀನಿ. ಹೆಂಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ, ಅದಕ್ಕೆ ರೆಸಿಪಿ ಶೂಟ್ ಮಾಡಿಲ್ಲ. ಚೆನ್ನಾಗಿ ಬಂದರೆ ನಾನು ಮೈಸೂರು ಮನೇಲಿ ಹೋಗಿ ಮಾಡ್ತೀನಿ, ಅದನ್ನು ರೆಸಿಪಿ ಶೇರ್ ಮಾಡ್ತೀನಿ. ಇದು ಚಿಕ್ಕಿದು ಆಯಿತಾ? ಬನ್ನಿ, ಇವತ್ತಿನ ದಿನ ಆಗಿಲ್ಲ, ಆಗ್ತಾ ಇದೆ, ಆಗಲಿ ಆಗಲಿ. ಇವತ್ತು ಏನೆಲ್ಲ ಮಾಡ್ತೀನಿ, ಹೇಗೆಲ್ಲ ಹೋಗುತ್ತೆ ನೋಡೋಣ. ಎಲ್ಲೇ ಹೋಗುವಂಗಿಲ್ಲ, ಆದರೂ ನನಗೆ ಡೆಕಾತ್ಲಾನ್ಗೆ ಹೋಗಬೇಕು ಸ್ವಲ್ಪ. ನಾನು ಕೈ ನೋಯ್ತಾ ಇದೆ, ಸ್ಟಿಕ್ ಅಲ್ಲಿದ್ದರೂ ನೋಡಿ ನಾನು ಎಷ್ಟೊಂದು ಸೋಂಬೇರಿ, ಕೈಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ನನಗೆ ಡೆಕಾತ್ಲಾನ್ಗೆ ಹೋಗಬೇಕು ಸ್ವಲ್ಪ. ನೀ ಸ್ವಲ್ಪ ನಾನು ಜಾಸ್ತಿ ರನ್ ಮಾಡೋದ್ರಿಂದ ನೀ ಸ್ವಲ್ಪ ಪೇನ್ ಬಂದಿದೆ, ಅದಕ್ಕೆ ನಂಗೆ ಬೇಡಮ್ಮ, ನನ್ನ ಮುಖಕ್ಕೆ ಏನು ಹಾಕೋದು, ನೀ ಬ್ಯಾಂಡ್ ಹಾಕ್ತಾ ಇರಬೇಕು. ಸೊ ನೋಡೋಣ, ಪವನ್ ಬಂದು ನೋಡಿ ನನಗೆ. ಓ ಸಾಕಮ್ಮ, ನನ್ನ ಶೇಡಲ್ಲದು ಅಬ್ಬಾ. ಬನ್ನಿ, ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಗೆಂಡಡ್ಡೆ ಇನ್ನೂ ಆಗಬೇಕದು, ಬೆಂದಿಲ್ಲ, ಬೇಯಬೇಕು, ಟೈಮ್ ತಗೊಳುತ್ತೆ. ತುಪ್ಪ ನೋಡಿ ಇಷ್ಟ ಆಗಿದೆ. ಇದು ಲೋ ಫ್ಲೇಮಲ್ಲಿ ಬೇಯಬೇಕು ಆ್ಯಕ್ಚುಲಿ, ಚೆನ್ನಾಗಿರುತ್ತೆ. ಸ್ವೀಟು ಖಾರ ಲೈಕ್ ಕಟ್ಟ ಮಿಟ್ಟ ಥರ ಇದು. ತಮ್ಮನ ಮನೆ ಕಿಚನ್ ಇದು. ನನ್ನ ಮುಖ ಎಲ್ಲ ಹೆಂಗಾಗಿದೆ, ಫೋರ್ ಡೇಸಿಂದ ವರ್ಕೌಟ್ ಇಲ್ಲ, ಏನು ಡಯೆಟ್ ಇಲ್ಲ. ಇಲ್ಲಿ ಬಂದರೆ ಅವ್ರು ಮಾಡೋಕ್ಕೆ ಬಿಡಲ್ಲ, ಅಲ್ಲಿ ಮಾಡೋದು ಇದ್ದೇ ಇದೆ, ಇಲ್ಲಿ ಚೆನ್ನಾಗಿ ತಿನ್ನಂತ. ಓ ಬಿಸಿಲು ನೋಡಿ, ಇಲ್ಲ ಅಲ್ಲೂ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ, ಅದೇ ಬೇಜಾರು. ಹ್ಞೂ ಮಾಡೋಣ, ಏನೆಲ್ಲ ಅಡುಗೆ ನಾನೇ ಮಾಡೋಣ ಅಂದ್ಕೊಂಡಿದ್ದೀನಿ, ಇಲ್ಲ ಅವನೇ ಮಾಡ್ತಾನೆ, ನೋಡೋಣ.
This.
ಹ್ಞೂ
Ma.
ಟೇಸ್ಟು ತಿಂಡಿ ಎಲ್ಲ ಚೆನ್ನಾಗಿ ಬಂದಿದೆ, ಬಟ್ ಶೇಪ್ ಚೆನ್ನಾಗಿ ಬಂದಿಲ್ಲ ಅಲ್ಲ. ನಾನು ಲೀಲಾ ಏನು ತಿಂತಾ ಇದ್ದೀವಿ, it's is like ಹಿಂಗೆ ಖಾರ ಖಾರ ಸ್ವೀಟ್ ಸ್ವೀಟ್ ಚೆನ್ನಾಗಿದೆ. ಹ್ಞೂ Don't do that. It's taste ಎಲ್ಲ ಅಮ್ಮ ಮಾಡಿ, ನಮ್ಮ ಅಮ್ಮ ಮಾಡ್ತಾಯಿದ್ರು ಹಾಗೆ ಬಂದಿದೆ, ಶೇಪ್ ಬಂದಿಲ್ಲ. ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ, ಆಮೇಲೆ ಆಮೇಲೆ ಸರಿ ಬರುತ್ತೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಈ ರೆಸಿಪಿ ಗೊತ್ತಿದೆ ಪ್ಲೀಸ್ ಶೇರ್ ಮಾಡಿ. ನಾನು ಮನೆಯಲ್ಲಿ ಫೋನ್ ಮಾಡಿ ಚಿಕ್ಕಮ್ಮನಿಗೆ ಫೋನ್ ಮಾಡಿ ಕೇಳಿದ್ದು. ನನ್ನ ಕೂಸು ಮಾಮನ ಮನೆಗೆ ಇಷ್ಟು ಆಟ ಸಾಮಾನು ತಂದಿದ್ದಾನೆ. ಕುಕು, can you explain?
Wait.
ಹಾಂ, ವಿಡಿಯೋ ಮಾಡ್ತಾ ಇದ್ದೀನಿ, can you explain please?
Not
ಹಾಂ,
I love explaining.
are you going ದೊಡ್ಡ ಕ್ಲಾಸು? You are in ಇನ್ನು ಬೇರೆ ಕ್ಲಾಸ್ ಅಲ್ಲ, ದೊಡ್ಡ ಮಕ್ಕಳ ಕ್ಲಾಸಿನ ನೀನು.
ದೊಡ್ಡ ಕ್ಲಾಸ್.
ಪ್ಲೇ ಹೋಮಿಂದ ನರ್ಸರಿಗೆ.
ಎಂದೆ.
ನರ್ಸರಿ ಅಂದರೆ ಸ್ವಲ್ಪ ದೊಡ್ಡವನಾಗಿದ್ಯಾ ಅಂತ. ನನ್ನ ಮಗನಿಗೆ ಕಾಲು ನೋವು, ಅವ್ರ ಚಿಕ್ಕಿಯವರು ಸ್ಟೆಪ್ಪು ಫುಲ್ಲು ಹತ್ತಿಸ್ಕೊ ಬಂದಿದ್ದಾರಂತೆ ಅವನು. ಅಲ್ಲ ಮಗ, ಸೆಕೆ ಅಂದರೆ ಸೆಕೆ, ನಾನು ಬೇರೆ ಕೂದಲು ಬಿಟ್ಕೊಂಡ್ಬಿಟ್ಟಿದ್ದೀನಿ. ಸ್ಕಿನ್ ಕೇರು ಮಾಡಿಲ್ಲ ನಾನು, ನೀರು ಕುಡಿದಿಲ್ಲ ಕಣ್ಣು ಸರಿಯಾಗಿ. ಕುಕ್ಕು, ಓನ ಮಾಡ್ತಾ ಇದ್ದೆ ಮಗ ನೀನು? ಓನ ಮಾಡ್ತಾ ಇದೆಯಾ?
Nothing.
ನಥಿಂಗ್.
ಅಮ್ಮ, ಇನ್ನು ಇಲ್ಲಿಗೆ ಬೇಕು.
ಬೇಗ ಇತ್ತಲ್ಲ, ಇಲ್ಲೇ ಇದೆ ನೋಡು.
ಕೊಡು.
ನೆಕ್ಸಸ್ ಮಾಲ.
ಅಯ್ಯ.
ಅಯ್ಯೋ, ಫಸ್ಟ್ ಎನ್ನ ಬಾಬು ಗೊಬ್ಬುನೇ, ಗೊಬ್ಬುನೇ ಇರು ನನ್ನ ಮಗ. ಚೆನ್ನಾಗಿದೆ, ಚೆನ್ನಾಗಿದೆ ಸಲ ಬಂದೆ. ಏ ಸಣ್ಣ ಅವ್ರ ತಮ್ಮ ಪಾಪುಗೆ, ಅವ್ರ ಮಗನಿಗೆ ವಾಟರ್ ಮೆಲನ್ ನೋಡು. ಚಿಕ್ಕಿ ವಾಟರ್ ಮೆಲನ್ ತಂದಿದ್ದು ನಿಂಗೆ. ಓ ಮೈ ಗಾಡ್, ಕಮ್ ತಿನ್ ಬಾ. ಅನ್ಹೆಲ್ದಿ ತಿನ್ನಲ್ಲ ಅನ್ನೋ.
Watermelon
taste ಮಾಡು.
ಸ್ವೀಟ್ ಇದೆ, ಸ್ವೀಟ್, ತುಂಬಾ ಸ್ವೀಟ್ ಇದೆ.
ಇವತ್ತು ಅಮಾವಾಸ್ಯೆ ಗೊತ್ತು ತಾನೆ?
ಒಂದ್ ಪೀಸ್ ಅಷ್ಟೇ.
ಗೊಬ್ಬರ ಬರ್ತೇನೆ ಈಗ ಐಪ್ಯಾಡ್ ಹಾಕು.
ಒಕ್ಕಡೆ ಕಟ್ಟಲ್ಪ ಇರ ನಾನು.
So good, so good. Watermelon ಸೆಕೆಗೆ. ಅವನು ತಿಂತಾ ಇದ್ದಾರೆ. ಸ್ವಲ್ಪ so good, so good, so good ರೀ. ಸರ್ ಎಂಕೊಂಚ ಬೌಲು ಪಾಡ್ಕೊರ ಬಗೆ ಅಂಚೂರು ಜಪ್ಪೆ ಅಲ್ಲಿ ಅನ್ನೊಟ್ಟು ಒಂದು ಬಸ್ಸಲ್ಲೈತೆ ವಿಡಿಯೋ ಮಲ್ಪನ ಬಸ್ಸಲ್ಲೆಲ್ಲ ಬಕ್ಕ ಮಟ್ಟುಗುಳ್ಳ ಮಲ್ಪನ ವಿಡಿಯೋ ನಿಕ್ಕು ಉಂಡವಳು. ಸೆಕೆಗೆ ವಾಟರ್ ಮೆಲನ್ ತಿಂದಷ್ಟು ಚೆನ್ನಾಗಿರುತ್ತೆ. ಗೆ ಮಳ ಗೆಣಸ್ದು ಇದು ಏನು ಬಜ್ಜಿ.
ಅಟ್ಯಾಕ್.
ನೋಡಿ, ನನಗೆ ಕತ್ತಿ ಬಂತು.
ಕತ್ತಿ ಬಂತು. I have fire. That is your cousin brother.
No, it's me.
Yes. No, it's not. You see, you are not like that. You are different.
Like that.
No. Ask, ask Chikki. Ask Chikki.
Am I like that?
No, no, not mom. Ask Chikki. Ask Chikki, no. Ask Chikki. Is that you or not? Ask.
That is not me.
See that. <laughs>
Open ಮಾಡ್, ಅದು ಓಪನ್ ಮಾಡಿ ತೋರ್ಸು ಯಾವ್ದಾದ್ರು ಅದು.
Red and blue. ಯಾರು? ದಾ.
Ah.
ಹ್ಮ್. ಓ,
Wow.
Red one.
Red one, no. Hey.
Full.
Wow.
Wow wow Lian.
ಇವಾಗ ನಾವು ಡಿ ಮಾರ್ಟ್ಗೆ ಹೋಗೋಣ ಅಂತ ರೆಡಿ ಆಗಿರೋದು. ಸುಮ್ಮನೆ ಮನೇಲಿ ಅಮಾವಾಸ್ಯೆಗೆ ಹೋಗೋದಂತಿಲ್ಲ. ನನ್ನ ಮಗ ನೋಡಿ, ಇಬ್ರು ಚಿಕ್ಕಿಯ ರೆಡಿ ಮಾಡ್ತಾ ಇದ್ದಾರೆ.
Hero. What is it?
ಡೈನೋಸರ್. ಅಯ್ಯಯ್ಯೋ, first rank Raju. T shirt ಸರಿ ಹೇಳ್ತದೆ ಮಿತ್ತು ಗೊತ್ತು.
ನಿಲ್ಲು. ಆ
ಮುಖ ತೋರ್ಸು ಅಮ್ಮನಿಗೆ, ಅಮ್ಮನಿಗೆ ಮುಖ ತೋರ್ಸು.
ಮುಖ ತೋರ್ಸು.
ಅಯ್ಯೋ ಅಯ್ಯೋ, ಸ್ಕೂಲ್ ಬಾಯ್.
Bumble boy.
Zoom ಮಲ್ಪಲೇನಮ್ಮ.
ಮಲ್ತೆ.
ಅಲ್ಲಿ ನೋಡು, ಅಲ್ಲಿ ನೋಡು,
Bumble boy.
ಬಂಬಲ್ ಬಾಯ್.
ಸ್ಮೈಲ್ ಮಾಡು.
ಅಂಬಿಗನ ಅಂಬಾರಿ. ಹಾ, ಉಮೇನ್ ಕುಲ್ಲಪ್ಪ.
ಇಲ್ಲ,
ನಂದೊಂದು ಬನ್ನು.
Hi.
ಎಲ್ಲಿಗೆ ಹೋಗೋದು? ಡಿ ಮಾರ್ಟ್, ಡಿ ಮಾರ್ಟ್, ಆಟೋದಲ್ಲಿ ಡಿ ಮಾರ್ಟ್.
ಹೇಳು.
ಏನು?
Tyrannosaurus.
ಸತ್ತಿನ.
Septinosaurus.
ತೋರ್ಸು. ಅಮ್ಮ ಫೈಂಡ್ ಮಾಡಿದ್ದು ರಿಯಾನಿಗೆ.
ಕಿಸ್ ಮಾಡು, ಕಿಸ್ ಮಾಡು ಅದಕ್ಕೆ.
ಅವ್ರು ಅವ್ರ ಅದು ಟಂಗ್ ಬೇರೆ ಹೊರಗಡೆ ಬರುತ್ತೆ ನೋಡ್ ಮಗ.
ಕಿಸ್ ಮಾಡು.
ಅಲ್ಲಿ ಶೋಯೆ ಅದು ಕೆಳಗಡೆ ಬಿಡ್ಬೇಕು. ಸರಿ, ಮನೇಲಿ ಆಟ ಆಡೋಣ. Why you want to buy something?
ಹ್ಮ್. ಈ ಇದನ್ನ ಒಂದು ಒಂಜೆಗೆ ಎತ್ತನು. ಹಾ, ಬತ್ತು ಗಿರತೆ ಡಬ್ಬ.